ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಪ್ರತಿ ಮಂಗಳವಾರ ಹಾಗೂ ಶನಿವಾರಗಳಂದು ಆಲಿಸಿ ಸಾಹಿತ್ಯ ಕಣಜ. ಈ ಮಾಲಿಕೆಯಲ್ಲಿ ಹಲವು ಕಾದಂಬರಿಗಳು ಹಾಗೂ ಕಥೆಗಳನ್ನು ಪ್ರಸಾರ ಮಾಡುತ್ತೇವೆ. ಕೇಳಿ ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ. ನೀವು ಕೇಳಿ, ನಿಮ್ಮವರೆಗೂ ಕೇಳಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಚಿಗುರಿದ ಕನಸು. ಊರಿಗೆ ತೀರ ಹಳಬನು. ಮುತ್ತಯ್ಯ ಗೌಡನೇನೋ ನಾನೇ ಹೌದು, ಸಾಯಲಾರದುದಕ್ಕೆ ಹೀಗೆ ಬದುಕಿದ್ದೇನೆ. ಊರಿನ ಕತೆ ನನಗೇನೂ ನೆನಪಿದ್ದೀತು. ಈಗ ಬಂದಿದ್ದೀರಿ ಬನ್ನಿ, ಕುಳಿತು ಎರಡು ಹಣ್ಣು ತಿಂದು ಹೋಗಿ, ಬೇಕಾದರೆ ನಿಮ್ಮನ್ನು ಮನೆಯವರೆಗೆ ಮುಟ್ಟಿಸಿಕೊಡುತ್ತೇನೆ ಎಂದು ಮಾತಿಗೆ ನಿಲ್ಲದೆ ನೆಟ್ಟಗೆ ಒಳಕ್ಕೆ ಹೋದ. ಅಂಗಣದಲ್ಲೇ ಎರಡು ಮಣೆಗಳನ್ನು ತಂದಿರಿಸಿದ. ಅನಂತರ ಒಂದು ತಾಮ್ರದ ಹರಿವಾಣದಲ್ಲಿ ಎರಡು ಹಣತೆ ಗಾಳಿ ಬಾಳೆಹಣ್ಣುಗಳನ್ನಿರಿಸಿದ. ಮಧ್ಯಾಹ್ನದ ಸಮಯಕ್ಕೆ ಬಂದಿದ್ದೀರಿ, ಬಡವನ ಮನೆಗೆ ತಿನ್ನಿ, ಮತ್ತೇನು ನನ್ನಲ್ಲಿ ಕೊಡಲಿಕ್ಕಿದೆ ಎಂದು ಉಪಚರಿಸಿದ. ಗೌಡನನ್ನು ಮಾತನಾಡಿಸುವುದಕ್ಕೆ ತಮ್ಮ ಜತೆಗೆ ಎಳಚಿತ್ತಾಯರಿದ್ದರೆ ಅನುಕೂಲವಿತ್ತು ಎಂದೆನಿಸಿತು ಅವರಿಬ್ಬರಿಗೆ. ಗುರುತು ಪರಿಚಯ ಇಲ್ಲದ ಮುದುಕನ ಆದರ ಸತ್ಕಾರಗಳನ್ನು ನೋಡಿ ಅವರ ಮನಸ್ಸು ಉಕ್ಕಿತು. ಆ ಸತ್ಕಾರವನ್ನು ನಿರಾಕರಿಸಲಾರದೆ ಮಣೆಯ ಮೇಲೆ ಹೋಗಿ ಕುಳಿತುಕೊಂಡು ಹಣ್ಣನ್ನು ತಿನ್ನತೊಡಗಿದರು. ಶಂಕರನಿಗೆ ಇಂಥ ಸೌಜನ್ಯದ ಅರ್ಥವೇ ಆಗಲೊಲ್ಲದು. ಮುದುಕನ ವಯಸ್ಸು, ರೀತಿಗಳು, ದುಡಿಮೆ ಹಣ್ಣಿಗಿಂತ ಪಕ್ಷವಾದ ಜೀವನದ ಫಲ ಎಂದೆನಿಸದೆ ಹೋಗಲಿಲ್ಲ. ಮುದುಕ ಆ ಇಬ್ಬರು ಯುವಕರನ್ನು ಮಿಕಿ ಮಿಕಿ ನೋಡುತ್ತಲೇ ಇದ್ದ. ಶಂಕರನ ಹಿರಿಯರೂ ಬಂಗಾಡಿಯವರು ಎಂದುದರ ನೆನಪಾಯಿತು. ಅದು ಅವನ ಅಜ್ಜ ಮುತ್ತಜ್ಞರಂತೆ. ಆದುದರಿಂದಲೇ ಅವರ ಮುಖ ನೋಡುತ್ತಲಿದ್ದ. ಹಳೆಯ ಸ್ಮರಣೆಗಳ ಭಂಡಾರವೇ ಅವನ ಜೀವನ. ಅವುಗಳಲ್ಲಿ ಮರವೆಯಾದ ವಿಚಾರಗಳೆಷ್ಟೇ ಇದ್ದರೂ ಉಳಿದವುಗಳ ಸಂಗ್ರಹವನ್ನು ಬರೆದಿಡುವಂತಿದ್ದರೆ ಹಿರಿಯ ಗ್ರಂಥವಾಗುವಷ್ಟಿದೆ. ಅವರ ಮುಖ ನೋಡಿ ನೋಡಿ, ಅಯ್ಯ ನೀವು ಬ್ರಾಹ್ಮಣರಲ್ಲವೇ ಎಂದು ಕೇಳಿದ. ಮುದುಕ ಗೌಡ ಹೂನ್ ಎಂಬ ಉತ್ತರ ಬಂದಿತು. ಈ ಊರಿಗೆ ಬಂದವರೇ ಅಲ್ಲವೇ? ಇಲ್ಲಿ ಇದೇ ಮೊದಲು ಬಂದದ್ದು. ಅವರು ಎಂದು ಆತ ಶಂಕರನನ್ನು ತೋರಿಸಿದ. ಅವರೂ ಸಹ ಎಲ್ಲೋ ಎಂದೋ ಕಂಡ ನೆನಪಾಗುತ್ತದಲ್ಲ ನನಗೆ ಮರುಳೇ.
Asterisk.
ಯಾರೋ ಏನೋ ಬಂದವರಲ್ಲ. ದಿಲ್ಲಿಯಂದರೆ ಎಲ್ಲಿ? ಇವರು ದಿಲ್ಲಿಯವರು, ಈ ಕಡೆಗೇನೆ. ಕಾಶಿಯಂತ ಕೇಳಿದ್ದೀಯಾ? ಅದಕ್ಕೂ ದೂರ. ಅಷ್ಟು ದೂರವೇ? ಇಲ್ಲಿಗೆ ಬಂದೇ ಇಲ್ಲವೇ? ಅಲ್ಲ, ಚೇಷ್ಟೆಗೆ ಹೇಳುತ್ತೀರಾ?
ಅವನಿಂದ ಮಾತು ಹೆಚ್ಚಿಗೆ ಮುಂದುವರಿಯಲಿಲ್ಲ. ತನ್ನ ಜ್ಞಾನವನ್ನು ತಾನೇ ಅನುಮಾನಿಸಬೇಕಾದ ಸಂದಿಗ್ಧ ಆತನಿಗೆ ಬಂದೊದಗಿತು. ಗೆಳೆಯರು ಉಪಹಾರ ಮುಗಿಸಿ ಎದ್ದರು. ಗೌಡ ಮರುಮಾತಿಲ್ಲದೆ ಬಯಲ ಕಡೆಗೆ ಅವರ ಜತೆಗೆ ಹೊರಟ. ನೀನು ಬರುವುದು ಬೇಡ, ನಾವೇ ಇನ್ನೊಮ್ಮೆ ಬರುತ್ತೇವೆ ಎಳಚಿತ್ತಾಯರನ್ನು ಕರೆದುಕೊಂಡು ಎಂದು ಹೊರಟರು. ಗೌಡ ಬಯಲನ್ನು ಕಳೆದು ಮುಂದಿನ ಗುಡ್ಡದ ತನಕ ದಾರಿ ತೋರಿಸಿ, ಈ ಗುಡ್ಡ ಇಳಿದರೆ ನೆಟ್ಟಗೆ ಅವರ ಮನೆಯೇ ಸಿಗುತ್ತದೆ, ನಾನು ಬರುತ್ತೇನೆ ಎಂದು ಮತ್ತು ಮುಂದಕ್ಕೆ ನಡೆದು ಬಂದ ಸೀತಾರಾಮ ಅವನನ್ನು ತಡೆದು ನಿಲ್ಲಿಸಿ, ಬೇಡ, ವಯಸ್ಸಾದ ನಿನ್ನನ್ನು ದಣಿಸಬಾರದು, ನಾವು ಹುಡುಗರು, ಎಷ್ಟೋ ಗುಡ್ಡಗಳನ್ನು ಹತ್ತಿಯೇವು ಇಳಿದೇವು ಎಂದು ಬಲವಂತ ಮಾಡಿದ. ಗೌಡ ನಿಂತುಕೊಂಡ. ಹುಡುಗರು ಗುಡ್ಡ ಏರಿದರು. ಏರಿ ತಿರುಗಿ ನೋಡುವಾಗ ಗೌಡ ನಿಂತಲ್ಲಿಯೇ ಇನ್ನೂ ನಿಂತಿದ್ದ. ಯಾಕೆ ನಿಂತಿದ್ದಾನೋ ಎಂದು ಅನುಮಾನಿಸಿ, ಅಲ್ಲಿಂದಲೇ ಅವರ ಮನೆ ಕಾಣುತ್ತಿದೆಯಲ್ಲ, ನಾವು ಹೋಗುತ್ತೇವೆ, ನೀನೂ ಹೋಗಬಹುದು ಎಂದು ಹೇಳಿ ಗುಡ್ಡ ಇಳಿದರು. ಅವರು ಕಣ್ಮರೆಯಾದರೂ ಮುತ್ತಯ್ಯಗೌಡ ನಿಂತಲ್ಲಿಂದ ಕದಲಲಿಲ್ಲ. ಅವನಿಗೆ ಮನಸ್ಸಿನಲ್ಲಿ ಏನೋ ಅನುಮಾನ ಬಂದಿದೆ. ಎಷ್ಟು ನೆನೆದರೂ ಆ ಹುಡುಗನನ್ನು ತಾನು ನೋಡಿದ್ದೇನೆಂಬ ಭ್ರಮೆ ಅಚ್ಚಳಿಯದೆ ಕಾಣುತ್ತಿದೆ ಮನದಲ್ಲಿ. ಅವರೆಂದುದನ್ನು ಕೇಳಿದರೆ ಅದು ಸಾಧ್ಯವೇ ಇಲ್ಲ. ಹಾಗಾದರೆ ತನ್ನ ಮುದಿ ಮಿದುಳು ಇಷ್ಟು ಜೊಳ್ಳಾಯಿತೇ ಎಂಬ ಅನುಮಾನವಾಯಿತು. ನೆನೆದಷ್ಟು ಅವನ ನೆನಪೇ ಗಟ್ಟಿಯಾಗುತ್ತಿತ್ತು. ಒಂದಲ್ಲ 100 ಸಾರಿ ಕಂಡಿದ್ದೇನೆ ಎಂದು ಮನಸ್ಸು ಹೇಳತೊಡಗಿತು. ಆತುರ ತಡೆಯಲಿಲ್ಲ. ಅಲ್ಲಿಯೇ ನಿಂತ ಕೊನೆಗೆ ಮನಸ್ಸು ತಡೆಯಲಾರದೆ ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ಎಳಚಿತ್ತಾಯರ ಮನೆಯ ಕಡೆಗೇನೆ ಹೊರಟ. ಹುಡುಗರು ಮನೆಗೆ ಹೋಗಿ ಕಾಲು ತೊಳೆದು ಊಟಮಾಡಿ ಹೊರಕ್ಕೆ ಬರುವಾಗ ಗೌಡ ಅವರ ಮನೆಯ ಚಾವಡಿಯಲ್ಲಿ ಕುಳಿತಿದ್ದ. ಎಳಚಿತ್ತಾಯರೊಡನೆ ಗೌಡನೆಂದ ಮೊದಲ ಮಾತೆಂದರೆ, ಅಯ್ಯಾ, ಅವರು ಶ್ಯಾನುಭಾಗರ ಮನೆಯವರೇ? ನನ್ನ ಹಳೆಯ ಕಾಲದ ಧನಿಗಳ ಕುಟುಂಬದವರೇ? ದಪ್ಪರಾಯರ ಮನೆಯವರೇ ಎಂದು ದೀನ ಮುಖದಿಂದ ಕೇಳಿಯೇ ಬಿಟ್ಟ. ಮುದುಕನ ಆ ಸ್ಮರಣೆಗಳನ್ನು ಕಂಡು ಎಳಚಿತ್ತಾಯರಿಗಂತೂ ಹಿಡೀಸಲಾರದ ಆಶ್ಚರ್ಯವಾಯಿತು. ಕೂತುಕೋ ಮುತ್ತಯ್ಯ, ನೀನು ಬಂದದ್ದು ಒಳ್ಳೆಯದಾಯಿತು, ನಾವೇ ನಿನ್ನಲ್ಲಿಗೆ ಬರಬೇಕೆಂದಿದ್ದೆವು ಎಂದು ಊಟಮಾಡಿದ ಕೈಗಳನ್ನು ತೊಳೆದುಕೊಂಡು ಚಾವಡಿಗೆ ಬಂದರು. ಎಲ್ಲರೂ ಬಂದು ಚಾವಡಿಯಲ್ಲಿ ಕುಳಿತರು. ಮುತ್ತಯ್ಯ, ನೀನು ಒಂದು ಮುಷ್ಟಿ ಊಟ ಮಾಡು, ಆಮೇಲೆ ಎಲ್ಲ ನಿಧಾನವಾಗಿ ಮಾತನಾಡುವ, ನಿನ್ನನ್ನು ಕೇಳುವ ಸಂಗತಿ ಬಹಳ ಇದೆ ಎಂದು ಎಳಚಿತ್ತಾಯರು ನುಡಿದರು. ಶಂಕರನ ವಿಚಾರವಾಗಿ ರಂಗರಾಯರ ಮನೆಯವರಿಗೆ ಇರುವ ಸಂಬಂಧವನ್ನು ತಿಳಿಸಿದರು. ರಂಗರಾಯರ ಮನೆಯ ಅಜ್ಜಿಗೆ ಶಂಕರನನ್ನು ನೋಡಿ ಆದ ಸಂತೋಷವನ್ನು ಬಣ್ಣಿಸಿ ಹೇಳಿದರು. ಅನಂತರ ಮುತ್ತಯ್ಯ ನನ್ನ ಊಟಕ್ಕೆ ಒತ್ತಾಯಿಸಿದರು. ನನಗೋ ಬೆಳ್ಳಿಗ್ಗೆ ಒಂದಿಷ್ಟು ತಂಗಳು, ರಾತ್ರಿ ಗಂಜಿ ಉಂಡರೆ ಮುಗಿಯಿತು, ಮಧ್ಯಾಹ್ನ ಊಟ ಮಾಡಿಯೂ ಇಲ್ಲ, ಮಾಡುವುದೂ ಇಲ್ಲ ಎಂದು ಆತ ಮಾತಿಗೆ ಕುಳಿತ. ಒಂದಿಷ್ಟು ಊಟ ಮಾಡು ಎಂಬ ಅವರ ಒತ್ತಾಯ ಸಾಧಿಸಲಿಲ್ಲ. ಅವರ ಮನಸ್ಸು ಸಮಾಧಾನವಾಗದ್ದಕ್ಕೆ ಒಂದಿಷ್ಟು ಮಜ್ಜಿಗೆ ನೀರನ್ನು ಕೊಂಡು ಕುಡಿದ. ಅನಂತರ ಒಂದೇಸವನೆ ತನ್ನ ಬಾಲ್ಯದ ನೆನಹುಗಳನ್ನೆಲ್ಲ ಹೇಳತೊಡಗಿದ. ಅಯ್ಯಾ, ಎಲ್ಲವೂ ದೇವರ ಆಟ. ಕಾಲಗತಿ ಏನೇನು ಮಾಡುತ್ತದೆ ಎಂಬುದನ್ನು ಹೇಳಲು ಯಾರಿಂದಾದರೂ ಸಾಧ್ಯವೇ? ಅಲ್ಲವಾದರೆ ಮೂಡೋಡಿಯ ಆ ಚಿನ್ನದಂಥ ಭೂಮಿ ಹಾಳುಬಿದ್ದು ದಾತಾರರಿಲ್ಲದೆ ಹೀಗೆ ಕಾಡು ಬೆಳೆಯುತ್ತಿತ್ತೇ? ನನ್ನ ಅಜ್ಜ ಮತ್ತಜ್ಜ ಹೊಳೆಯಾಚೆಗಿನ ಆ ಮೈದಾನಿನಲ್ಲಿ ಗುಡಿಸಲು ಕಟ್ಟಿಕೊಂಡು ತಲೆತಲಾಂತರದಿಂದ ಬಾಳಿ ಬಂದರು.
ಮೊನ್ನೆ ಮೊನ್ನೆಯವರೆಗೆ ಅಂದರೆ 50 ವರ್ಷವಾದರೂ ಆಗಿರಬೇಕು, ನನ್ನ ಹಿರಿಯರು ಕಟ್ಟಿದ ಗುಡಿಯಲ್ಲಿ ನಾನು ಬದುಕಿದ್ದೆ. ಆಮೇಲೆ ಭೂಮಿ ಹಾಳಾಯಿತು, ನನ್ನ ಬದುಕೋ ಕೆಡುತ್ತ ಬಂತು. ದೇವರು ಕೊಟ್ಟ ಮಕ್ಕಳು ತೀರಿಕೊಂಡರು. ಎಲ್ಲವನ್ನೂ ಕಳೆದುಕೊಂಡ ಮೇಲೆ, ಮಗ ತೀರಿಕೊಂಡ ಮೇಲೆ ಅಲ್ಲಿರಲು ಮನಸ್ಸು ಬಾರದೆ ಮನೆ ಕಿತ್ತುಕೊಂಡು ಈಗಿರುವಲ್ಲಿಗೆ ಬಂದೆ. ಇಲ್ಲಾದರೂ ನಾನು ಪಟ್ಟ ಸುಖ ಅಷ್ಟೇನೆ. ಯಾವ ದೈವದ ಕಣ್ಣು ತಗಲಿತೋ, ಏನು ಪಾಪದ ಫಲ ತಟ್ಟಿತೋ, ಈಗ ಉಳಿದುಕೊಂಡುವ ನಾನೊಬ್ಬ ಇನ್ನು ಹೆಸರಿಗೊಂದು ಕೂಸಿದೆ, ಮೊಮ್ಮಗಳ ಮಗು, ಊರಿಗೊಂದು ಬಂಡೆಯ ಹಾಗೆ ಗತಿಗೋತ್ರವಿಲ್ಲದೆ ಇದ್ದೇನೆ. ದೇವರು ಆಯುಷ್ಯ ಕೊಟ್ಟಷ್ಟು ಕಾಲ ಇರುವುದು. ನನ್ನ ಕಣ್ಣ ಮುಂದೆಯೇ ಸಾಕಿ ಬೆಳೆಸಿದ ಕೂಸುಗಳೆಲ್ಲ ಸತ್ತು ಹೋದ ಮೇಲೆ ನಾನೊಬ್ಬ ಬದುಕಿಕೊಂಡಿರಬೇಕು ಏತಕ್ಕೆ ಎಂಬುದು ನನಗೆ ಅರ್ಥವಾಗುವುದಿಲ್ಲ. ಯಾರನ್ನೂ ದೂರಲಾರೆ. ಅದಕ್ಕೆ ದೇವರು ಕೊಟ್ಟ ಆಯುಷ್ಯದ ವಿಚಾರದಲ್ಲಿ ಕಡಿಮೆ ಆಯಿತು ಎಂದು ಲೋಕ ಆಡುತ್ತಿರುವಾಗ ನಾನು ಹೆಚ್ಚಾಯಿತೆಂದು ಅಳಬೇಕೆ? ನಾನು ಮಾಡಿಕೊಂಡಿದ್ದ ಆಸೆ ಸಂಸಾರದ ನೆಚ್ಚಿಗೆ ಅದೇ ತಪ್ಪೋ ಏನೋ, ಅದೀಗ ತಪ್ಪಿ ಹೋಯಿತಲ್ಲ. ಈಗ ಯಾವ ಆಸೆಯೂ ಇಲ್ಲ ನನಗೆ. ಮುದಿಯಾದೆ, ಹಲ್ಲುಗಳೆಲ್ಲ ಉದುರಿ ಹೋದವು, ಕಣ್ಣು ಕಾಣಿಸುತ್ತದೆ. ಪೂರಾ ಅಲ್ಲದಿದ್ದರೂ ಕುರುಡನಾಗಿಲ್ಲ, ಕೈಹಿಡಿದು ಕರೆದುಕೊಂಡು ಹೋಗಬೇಕಾಗಿಲ್ಲ. ನನ್ನ ದಿನ ಇನ್ನೊಬ್ಬರ ಸಹಾಯವಿಲ್ಲದೆ ಹೀಗೆ ಹೋದೀತು. ಸಹಾಯವಿಲ್ಲದೆ ಎಂಬುದು ಹೆಚ್ಚಿನ ಮಾತು. ನೀವು 10 ದಿನಕ್ಕೊಮ್ಮೆ ಬಂದು ಮುತ್ತಯ್ಯ ಹೇಗಿದ್ದಿ ಎಂದು ಕೇಳುತ್ತೀರಿ. ನನಗೆ ಬೇಸರವಾದರೆ ನಾನೂ ಇಲ್ಲಿಗೆ ಬರುತ್ತೇನೆ. ಕೇರಿಯ ಮಕ್ಕಳು ಒಬ್ಬರಿಲ್ಲದಿದ್ದರೊಬ್ಬರೂ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳೆಂಬಂತೆ ಅಜ್ಜ ಅಜ್ಜ ಎಂದು ಮಾತನಾಡಿಸಿಕೊಂಡು ಹೋಗುತ್ತಿವೆ. ನನ್ನಿಂದ ಆಗದ ಕೆಲಸವನ್ನು ಮಾಡಿಕೊಟ್ಟು ಹೋಗುತ್ತವೆ. ತೆಂಗಿನಕಾಯಿ ಇಳಿಸಿ ಕೊಡುತ್ತಾರೆ, ಮಾಡು ಹೊದೆಯಿಸಿ ಕೊಡುತ್ತಾರೆ. ನಾಟಿಯ ವೇಳೆಗೆ ಬರುತ್ತಾರೆ, ಕೊಯ್ಲಿನ ವೇಳೆಗೆ ಬರುತ್ತಾರೆ. ನನ್ನ ಕೈಯಿಂದ ಒಂದು ಮುಷ್ಟಿ ಅಕ್ಕಿ ಕೇಳಲಿಲ್ಲ, ಕೊಂಡಿಲ್ಲ. ನನ್ನ ಮಕ್ಕಳಾದರೂ ಬದುಕಿದ್ದರೆ ಇದಕ್ಕೂ ಹೆಚ್ಚೇನು ಮಾಡುತ್ತಿದ್ದರು? ಏನೋ ಒಂದು ಲಣಾನುಬಂಧ ಈ ಊರಿಗೂ ನನಗೂ ಇದ್ದ ಹಾಗೆ ಕಾಣುತ್ತದೆ. ಅದೇನೇ ನನ್ನನ್ನು ಸಾಗಿಸಿಕೊಂಡು ಹೋಗುತ್ತಾ ಇದೆ. ನಡುವೆ ಎಳಚಿತ್ತಾಯರು ಪ್ರಶ್ನೆ ಮಾಡಿದರು, ಮುತ್ತಯ್ಯ, ಆಯುಷ್ಯ ಕೊಡುವವ ಬಿಡುವವ ದೇವರಲ್ಲವೇ? ನೀನೆನ್ನುವ ಹಾಗೆ ಅವನು ಕೊಟ್ಟಿದ್ದನ್ನು ಉಣ್ಣುವ ಕೆಲಸ ನಮಗೆ. ಕೊಟ್ಟಿದ್ದಕ್ಕಾಗಿ ಅಳಬಾರದು. ಅದಿರಲಿ, ಆ ಮೂಡೋಡಿ ಆಸ್ತಿ ಸುದ್ದಿಯನ್ನು ಹೇಳಿದೆಯಲ್ಲ ಸೀತಾರಾಮ. ಮೂಡೋಡಿ ಅಂದರೆ ನಿನ್ನೆ ಬೆಳಿಗ್ಗೆ ನೋಡಿಕೊಂಡು ಬಂದಿರಲಿಲ್ಲ. ಆ ಭೂಮಿ ಈಗ ಸರಕಾರಕ್ಕಾಗಿದೆ. ಮೊದಲು ಶ್ಯಾನುಭಾಗರ ಮನೆಯವರಿಗೆ ಸೇರಿತ್ತು ಎಂದು ಕೇಳಿದ ನೆನಪು ನನಗೆ. ಈಗಲೂ ನಮ್ಮ ಶ್ಯಾನುಭಾಗರಿಗೆ ಸಾವಿರ ತಾಪತ್ರಯಗಳು. ಅಲ್ಲದೆ ಹೋದರೆ ಬರಿಯ ತೀರ್ವೆಗೆ ಸಿಗಬಹುದಾದ ಭೂಮಿಯನ್ನು ಅವರೇನೇ ತಮ್ಮ ಹೆಸರಿಗೆ ಮಾಡಿಕೊಳ್ಳಬಹುದಿತ್ತು. ಯಾಕೆ ಮಾಡಿಕೊಳ್ಳುವುದಿಲ್ಲವೋ ಎಂದು ಉದ್ಗರಿಸಿದರು. ಅಯ್ಯ, ಅದೆಲ್ಲ ಒಂದೊಂದು ಕಾಲ. ಆ ಕಾಲ ತಿರುಗಿ ಬಂದೀತೆಂದು ನನಗೆ ಅನಿಸುವುದಿಲ್ಲ. ಕೃತಯುಗ ಇದ್ದ ಹಾಗೆ ಅದು. ಭೂಮಿಯ ಚಂದ ಏನೆನ್ನುತ್ತೀರಿ? ನಮ್ಮ ಅಪ್ಪ ಅನ್ನುತ್ತಿದ್ದ 50 ಮುಡಿ ಬೀಜವರಿ ಜಾಗವೇ ಅಲ್ಲಿದೆಯಂತ. ಮಂಗ ಹೊತ್ತ ಮೇಲೆಯ ವರ್ಷಕ್ಕೆ 4-6 ಸಾವಿರ ತೆಂಗಿನಕಾಯಿ ಸಿಕ್ಕುತ್ತದಂತೆ. ನನ್ನ ಅಪ್ಪನಿದ್ದಾಗಲೇ ನನ್ನ ನೆನಪು 3 ಜೋಡು ಕೋಣ ನಮ್ಮ ಮನೆಯಲ್ಲೇ ಇತ್ತು. ನಾವೇ 5 ಮುಡಿ ಭೂಮಿಯನ್ನು ಗೇಣಿಗೆ ಕೊಂಡು ಸಾಗುವಳಿ ಮಾಡುತ್ತಿದ್ದವು. ಇನ್ನೂ ನಮ್ಮ ಆಗಿನ ಒಕ್ಕಲು 8-10 ಮಂದಿಯಾದರೂ ಇದ್ದಿರಬೇಕು. ಅಲ್ಲಿ ಆಗಿನ ದಿನಗಳಲ್ಲಿ ಬೆಳೆಯದ್ದಿಲ್ಲ.
ಸಮೀಪ ಇಷ್ಟು ಕಾಡಿದ್ದು ಅಷ್ಟೆಲ್ಲ ಆಗುತ್ತಿತ್ತೆನ್ನುತ್ತೀಯಾ? ಚಳಿ ಜ್ವರದ ಬಾಧೆ ಆಗಿನ ದಿನದಲ್ಲಿ ಇಲ್ಲ ಅನ್ನುತ್ತೀಯಾ? ಇಲ್ಲ ಅಂದರೇನು ಇತ್ತು, ಈಗ ಕಾಣಿಸುವಷ್ಟಿರಲಿಲ್ಲ. ಎಲ್ಲೋ ವರ್ಷಕ್ಕೆ 4 ದಿನ ಮಲಗಿರುತ್ತಿದ್ದವು. ಜ್ವರದಿಂದ ಕಾಡು ಮಾತ್ರ ಈಚೀಚೆಗೆ ಬೆಳೆದುಕೊಂಡ ಹಾಗೆ ಬೆಳೆದಿರಲಿಲ್ಲ. ನಾನು ದನಕರು ಅಟ್ಟಿಕೊಂಡು ಆ ಬೆಟ್ಟದಲ್ಲಿ ಬಹುದೂರ ಹೋಗುತ್ತಿದ್ದೆ. ಸಮೀಪ ಕಾಡು ಕಂಡ ನೆನಪಿಲ್ಲ ನನಗೆ. ಒಂದು ದಿನ ಶಾಂತಮೂರ್ತಿ ಒಡೆಯರ ಮಗ ದತ್ತಪ್ಪನವರೊಟ್ಟಿಗೆ ತಮಾಷೆಗೆಂದು ಎಲ್ಲೆಲ್ಲೋ ಸುತ್ತಿ ಗುಡ್ಡ ಅಲೆದು ದಾರಿ ತಪ್ಪಿ ಕಂಗಾಲಾಗಿ ಬಂದಿದ್ದ. ಆಗಲೂ ಕಾಡು ಇಷ್ಟು ವಿಪರೀತವಾಗಿತ್ತು ಎಂದು ಅನಿಸುವುದಿಲ್ಲ. ಇಲ್ಲಿಗೂ ಮುಂದೆ ಬಹುದೂರದ ತನಕವೂ ಘಟ್ಟದ ಬರೆಯ ತನಕವೂ ಊರು ಕೇರಿ ಇತ್ತು. ಬಹು ಪ್ರಾಚೀನದಲ್ಲಿ, ಅಂದರೆ ನಾನು ಹುಟ್ಟುವ ಮುಂಚೆ ಅಂತೆ ಹೆರತ್ತುಗಳ ಮೂಲಕ ಈ ಘಟ್ಟದ ಸಂದಿನಿಂದ ಈ ಊರಿಂದಲೇ ಮೇಲಕ್ಕೆ ಹೋಗಿ ಬರುವ ದಾರಿಯೂ ಇತ್ತಂತೆ. ನನ್ನ ಸಣ್ಣ ಪ್ರಾಯದಲ್ಲೇ ಅದೆಲ್ಲ ಬರಿಯ ಕೇಳಿಕೆಯ ಮಾತಾಗಿತ್ತು. ದತ್ತಪ್ಪನವರ ಗುರುತೇ ನಿನಗೆ? ಗುರುತು ಎಂದರೆ ನನಗೂ ಅವರಿಗೂ ಸಮಪ್ರಾಯವೋ ಅಥವಾ ಒಂದೆರಡು ವರ್ಷ ಹೆಚ್ಚು ಕಡಿಮೆ ಇರಬಹುದು. ನಾನೆಂದರೆ ಅವರಿಗೆ ಜೀವ. ಮಡೋಡಿಯಲ್ಲೇ ಅವರ ದೊಡ್ಡ ಮನೆಯಿತ್ತು. ದತ್ತಪ್ಪನವರ ತಂದೆ ತಮ್ಮ ಭಾವನಿಗೊಂದು ಕಟ್ಟಿಸಿದ ಮನೆಯೇ ಈಗ ನಮ್ಮ ಶ್ಯಾನುಭಾಗರಿರುವ ಮನೆ. ಎರಡೂ ಪ್ರಾಚೀನದವುಗಳೇ. ಆದರೆ ಆ ಮನೆಯ ಮುಂದೆ ಇದಲ್ಲ. ನೀವು ನೋಡಿರಲಾರಿರಿ, ಈಗಲೂ ಅವರ ಹಳೆಯ ಮನೆಯ ನೆಲಗಟ್ಟು ಅದೇ ಮೂಡೋಡಿ ಬೆನದ ಒಂದು ಮೂಲೆಯಲ್ಲಿದೆ. ಅದರ 4 ಸುತ್ತಿನ ತೆಂಗಿನ ಮರಗಳಲ್ಲಿ ಒಂದೋ ಎರಡೋ ಮುದಿ ಮರಗಳನ್ನು 18 ವರ್ಷದ ಹಿಂದೆ ನೋಡಿದ ನೆನಪು ನನಗೆ. ಆದರೆ ಏನು ಫೆಲ್? ಶಾಂತಮೂರ್ತಪ್ಪನವರ ಪುಣ್ಯ ದತ್ತಪ್ಪನವರ ಆದೃಷ್ಟದಲ್ಲಿ ಬರೆಯಲಿಲ್ಲ. ದತ್ತಪ್ಪ ಊರು ಬಿಡುವಾಗ ಎಷ್ಟು ಪ್ರಾಯ ಅನ್ನುತ್ತೀರಿ? ಏನು 20 ವರ್ಷ ಆಗಿದೆಯೋ ಇಲ್ಲವೋ ಅವರು ಬಿಡುವಾಗ ನನಗೆ ಗೊತ್ತಿತ್ತು. ಅವರು ಒಂದು ದಿನ ನನ್ನನ್ನು ಕರೆದು ತಮ್ಮ ಮನಸ್ಸಿನ ದುಃಖವನ್ನೆಲ್ಲ ತೋಡಿಕೊಂಡರು. ಆ ಗಳಿಗೆಯನ್ನು ನೆನೆದರೆ ನನಗೆ ಈಗಲೂ ಕಣ್ಣೀರು ಬರುತ್ತದೆ. ನನ್ನ ಹತ್ತಿರವೇ ಏತಕ್ಕೆ ಹೇಳಿದರೋ ನನಗೇ ತಿಳಿಯದು. ನಾನು ಅವರ ಒಕ್ಕಲು ಮಗ, ಅವರ ಯೋಗ್ಯತೆ ಏನು, ನನ್ನ ಯೋಗ್ಯತೆ ಏನು? ಆದರೆ ಏನೋ ನನ್ನಲ್ಲಿ ತುಂಬ ವಿಶ್ವಾಸ. ಹುಡುಗಾಟಿಕೆಯಲ್ಲಿ ನಾವು ಎಷ್ಟೋ ಬಾರಿ ಜತೆಗೆ ಆಡಿದವರು. ಅದರಿಂದಾಗಿ ಹೇಳಬೇಕೆನಿಸಿತೋ ಏನೋ ಹೇಳಿದರು. ಅವರಿಗೆ ಪ್ರಾಯ ಬಂದಿತ್ತಷ್ಟೇ. ಶಾಂತಮೂರ್ತಿ ದನಿಗಳು ತೀರಿಕೊಂಡಿದ್ದರು. ತೀರಿಕೊಂಡ ಮೇಲೆ ಮನೆಯ ಪಾರುಪತ್ಯವೆಲ್ಲ ಅವರ ಭಾವನದ್ದಾಯಿತು. ಯಾಕೋ ಏನೋ ದತ್ತಪ್ಪನವರಿಗೆ ತಮ್ಮ ಸೋದರಮಾವನನ್ನು ನೋಡಿದರೆ ಹಿತವಿರಲಿಲ್ಲ. ಮಾವನಿಗೆ ಒಬ್ಬಳು ಹೆಣ್ಣುಮಗಳಿದ್ದಳು. ಮದುವೆ ಪ್ರಾಯ. ಅವಳನ್ನು ಈ ಸೋದರಳಿಯನಿಗೆ ಕೊಡಬೇಕೆಂಬ ಇಚ್ಛೆ. ನನಗೆ ಈಗ ಚೆನ್ನಾಗಿ ನೆನಪಾಗುವುದಿಲ್ಲ. ಅವಳಿಗೆ ಸ್ವಲ್ಪ ದೃಷ್ಟಿದೋಷ ಎಂದು ಕಾಣುತ್ತೆ, ಬೆಳಕು ಕಾಣುವುದಕ್ಕಾಗುತ್ತಿರಲಿಲ್ಲ. ಆ ಸಂಬಂಧ ದತ್ತಪ್ಪನವರಿಗೆ ಇಷ್ಟವಾಗಲಿಲ್ಲ. ಅದು ಒಂದೇನೇ ಅಲ್ಲ, ಆ ಸೋದರ ಮಾವ ಭಾರಿ ಕಾರುಭಾರಿ. ಶಾಂತಮೂರ್ತಪ್ಪನವರಿಗೆ ಮೊದಲಿನಿಂದಲೂ ಅವರು ಏನು ಮಾಡಿದ್ದಾರೆ, ಏನು ಮಾಡಿಲ್ಲ ಅನ್ನುವ ಹಾಗಿಲ್ಲ. ಅವರು ತಿಂದು ಹಾಕಿದ ಹಣ ಸ್ವಲ್ಪವಲ್ಲ. ಕದ್ದದ್ದೆಷ್ಟೋ, ಕೇಳಿ ತೆಗೆದುಕೊಂಡದ್ದೆಷ್ಟೋ. ಹಿರಿಧನಿಗಳು ತೀರಿಹೋದ ಮೇಲೆ ಈ ಮದುವೆ ವಿಚಾರ ಎತ್ತಿದರು. ದತ್ತಪ್ಪನವರಿಗೆ ಸಣ್ಣವರಾದರೇನು, ಮಾವನ ಹಣೆಬರಹ ಚೆನ್ನಾಗಿ ತಿಳಿದಿತ್ತು. ಹುಡುಗಿ ಕಾಣದವಳಲ್ಲ, ಅರ್ಧ ಕುರುಡಿಯೆಂದೂ ಗೊತ್ತು. ಮಾವನ ರೀತಿ ಇಷ್ಟಿಷ್ಟೂ ಸರಿಹೋಗುತ್ತಿರಲಿಲ್ಲ.
ದತ್ತಪ್ಪನವರ ತಾಯಿಯೂ ಅನ್ನನ್ ಮಾತಿಗೆ ತಲೆದೂಗಿದ ಹಾಗಿದೆ. ಹೀಗಾಗಿ ಉಭಯ ಸಂಕಟ ಪ್ರಾಪಿಸಿತು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಮುತ್ತ ಎಂದು ಕರೆದರೂ ನನ್ನನ್ನು ಕರೆದು, ಮುತ್ತ, ನನಗೆ ಈ ಊರು ಮನೆಗಳ ಧಣ ಇಲ್ಲ ಎಂದು ಕಾಣುತ್ತದೆ. ನಮ್ಮ ಮಾವ ಇರುವ ತನಕ ನಾನು ಊರಿನಲ್ಲಿರಲಾರೆ ಎಂದು ಹೇಳಿದರು. ಅಂದು 8 ದಿನಗಳಾಗಿರಲಿಲ್ಲ. ಹೋಗಿಯೇ ಬಿಟ್ಟು ಎಲ್ಲಿಗೋ ಏನೋ ಹಾಗೆ ಹೋದ ಮೇಲೆ ಎಲ್ಲೆಲ್ಲಿಗೆ ಜನ ಕಳುಹಿಸಿದರು, ಹುಡುಕಿಸಿದರು. ಪ್ರಯೋಜನವಾಗಲಿಲ್ಲ. ಬಂಗಾರದಂತಹ ಆ ಸಣ್ಣ ಧನಿಗಳ ಮುಖ ಇಂದಿಗೂ ಕನ್ನಡಿಯ ಹಾಗೆ ಕಾಣುತ್ತದೆ ನನಗೆ. ಅದೇ ನೆನಪೇ ಈ ಅಯ್ಯನನ್ನು ನೋಡಿ ಹುಚ್ಚುಗಟ್ಟಿಸಿತು ನನಗೆ ಎಂದು ನುಡಿದು ತುಸು ಹೊತ್ತು ಮಂಕನಂತೆ ಕುಳಿತ. ಅನಂತರ ಮಾತುಗಳನ್ನು ಮುಂದುವರಿಸಿದ. ಆಮೇಲೆ ಆ ಸೋದರ ಮಾವನದ್ದೇ ಕಾರುಭಾರ ಸುರುವಾಯಿತಯ್ಯ. ಒಕ್ಕಲು ಮಕ್ಕಳನ್ನು ಹೆದರಿಸುವುದು, ಬೆದರಿಸುವುದು, ಅಂದ ದರ್ಬಾರು ನಡೆಯಿಸುವುದು, ಸ್ವಂತ ಅವರಿಗೆ ಹುಟ್ಟುವಳಿ ಗಿಟ್ಟುವಳಿ ಏನೂ ಇದ್ದಿರಲಿಲ್ಲವಂತೆ. ತುಂಬ ಬಡವರಂತೆ. ದೊಡ್ಡ ಧನಿಗಳು ತಮ್ಮ ಸಹಾಯಕ್ಕಾದೀತೆಂದು ಕರೆಯಿಸಿಕೊಂಡರು. ಅವರ ಹೆಸರು ರಂಗಪ್ಪಯ್ಯ ಎಂದಿರಬೇಕು. ಚೆನ್ನಾಗಿ ನೆನಪಾಗದು. ಧನಿಗಳ ಬಾವ ಅನ್ನುತ್ತಿದ್ದೆವು ನಾವು. ನೋಡಿ, ಅವರು ಬಂದದ್ದೇ ಬಂದದ್ದು, ಆ ಮನೆಗೆ ಕಲಿ ಹೊಕ್ಕ ಹಾಗಾಯಿತು. ಕಡೆಗೆ ದೊಡ್ಡ ಧನಿಗಳಿಗೂ ಅದೆಲ್ಲ ತಿಳಿಯಿತೋ ಏನೋ, ನನ್ನ ಅಪ್ಪ ಹೇಳುತ್ತಿದ್ದರು, ಅವರಿಗೆ ಲಗ್ನ ಮಾಡಿಸಿದರಂತೆ. ಈಗ ನಮ್ಮ ಶ್ಯಾನುಭಾಗರಿದ್ದಾರಲ್ಲ, ಆ ಮನೆ ಕಟ್ಟಿಸಿಕೊಟ್ಟರಂತೆ. ಎಷ್ಟೆಲ್ಲ ಉಪಕಾರ ಮಾಡಿದರಂತೆ. ನನಗೆ ಬುದ್ಧಿ ಬರುವಾಗ ರಂಗಪ್ಪಯ್ಯನವರದ್ದೇ ಕಾರುಭಾರ ನಡೆಯುತ್ತಿತ್ತು. ಮಾಡಿದರೂ ಚಿಂತೆಯಿಲ್ಲ, ಭಾವನಂಟಿನ ಹಿತದ ಸಲುವಾಗಿ ಮಾಡಿದ್ದರೆ ಅದು ಒಂದು ರೀತಿ ಶಾಂತಮೂರ್ತಿ ಧನಿಗಳು ಎಂದು ತೀರಿದರೆ. ಆಮೇಲೆ ಅವರ ಬಣ್ಣ ಊರಿಗೆ ಗೊತ್ತಾಯಿತು. ದತ್ತಪ್ಪ ಸಣ್ಣ ಹುಡುಗ, ಅವನ ಮಾತನ್ನು ಕೇಳಬೇಕು ಯಾರು? ಆಮೇಲೆ ಅವರ ತಾಯಿಯೂ ಕಾಯಿಲೆಯಿಂದ ತೀರಿದರು. ಅವರನ್ನು ಬೇಕೆಂದೇ ಕೊಂದರು ಅನ್ನುತ್ತಾರೆ. ಆದಷ್ಟು ಸತ್ಯವೋ ಎಷ್ಟು ಸುಳ್ಳೋ, ಅಪ್ಪ ಅಮ್ಮ ಇಬ್ಬರನ್ನೂ ಕಳೆದುಕೊಂಡ ಮೇಲೆ ಸಣ್ಣ ಧನಿಗಳ ಗೋಳು ಕೇಳಬೇಕೇ ಅಂತೂ ಕೈಯಾರೆ ಓಡಿಸಿದರು. ಆಮೇಲೆ ಏನೇನಾಯಿತೋ ನನಗೆ ಗೊತ್ತಾಗಲಿಲ್ಲ. ಒಕ್ಕಲುಗಳನ್ನು ತಮ್ಮ ಪಕ್ಷಕ್ಕೆ ತೆಗೆದುಕೊಂಡರು ಅನ್ನುತ್ತಾರೆ, ಕಾಗದ ಪತ್ರ ಮಾಡಿಸಿಕೊಂಡರು ಅನ್ನುತ್ತಾರೆ. ಅಂತೂ ಮುಂದೆ ಮನೆ ಮಾರು ಎಲ್ಲವೂ ರಂಗಪ್ಪನವರದ್ದಾಯಿತು ಎಂದು ಕಾಣುತ್ತೆ. ನಾನು ಕೇಳಿ ತಿಳಿದ ಹಾಗೆ ಹಿರಿಯ ಧನಿಗಳ ಕಡೆಯ ದಿವಸಗಳು ತುಂಬ ಕಷ್ಟದವುಗಳಂತೆ. ಕೊನೆ ಕೊನೆಗೆ ಪ್ರಪಂಚದ ಮೇಲೆಯೇ ಅವರಿಗೆ ವೈರಾಗ್ಯ ಬಂದಿತ್ತಂತೆ. ಅಂದರೆ ನೋಡಿ, ಅವರಿಗೆ 4 ಮಂದಿ ಮಕ್ಕಳು, 3 ಹೆಣ್ಣು 1 ಗಂಡು. ಇಬ್ಬರು ಹೆಣ್ಣು ಮಕ್ಕಳು ಮದುವೆಯಾಗಿ ತೀರಿಕೊಂಡರು. ಕಿರಿಯ ಹುಡುಗಿ ಗೊತ್ತಲ್ಲ ನಿಮಗೆ, ಶ್ಯಾನುಭಾಗರ ಮನೆಯ ಆ ಮುದುಕಿ ಅಮ್ಮ, ಅವರಿಗೆ ಲಗ್ನವಾದ ಸ್ವಲ್ಪ ಸಮಯದಲ್ಲೇ ಧನಿಗಳು ತೀರಿಕೊಂಡರು. ಮಕ್ಕಳು ತೀರಿಕೊಂಡ ಬೇಸರದ ಜೊತೆಗೆ ಚಿಂತೆಯಿಂದ ವೈರಾಗ್ಯ ತಾಳಿ ಸುಮ್ಮನೆ ಕುಳಿತುದಕ್ಕೂ ಈ ಭಾವರಾಯರಿಗೆ ಯಜಮಾನಿಕೆ ಕೊಟ್ಟು ದಕ್ಕೂ ಒಳ್ಳೆಯ ಗಂಟು ಬಿತ್ತು. ಆಮೇಲಿನ ಕತೆಗಳನ್ನೆಲ್ಲ ನೆನೆದುಕೊಂಡರೆ ಎಲ್ಲವೂ ದಶಾವತಾರ ಆಟದ ಹಾಗೆ ಒಂದು ರಾತ್ರಿಯ ಆಟವಾಗಿ ಕಾಣುತ್ತದೆ. ಎಷ್ಟೆಲ್ಲ ಆಸ್ತಿಯಿತ್ತು, ನಗದಿಯಿತ್ತು ಅನ್ನುತ್ತಾರೆ. ಬರಿಯ 8-10 ವರ್ಷಗಳೊಳಗಾಗಿ ಸಾಲವಾಯಿತು, ಭೂಮಿ ಅಡವಾಯಿತು, ಕೊನೆಗೆ ಪರಾಧೀನವಾಯಿತು. ಆ ಮೂಡೋಡಿಯ ಮನೆಗೆ ಭೂಮಿಯನ್ನು ಕೊಂಡವರು ಬಂದು ಕೂತರು. ರಂಗಪ್ಪಯ್ಯನವರ ಹೊಟ್ಟೆ ಸಂಕಟ ಹೆಚ್ಚಿತು. ಒಕ್ಕಲುಗಳನ್ನು ಅವರೆದುರಿಗೆ ತಿರುಗಿಸಿ ಕಟ್ಟಿದರು.
ಏನೇನೋ ಅನ್ಯಾಯ ಮಾಡಿಸಿದರು. ಆಸ್ತಿಕೊಂಡವರು ಒಕ್ಕಲು ಬಿಟ್ಟು ಹೋದರು. ಒಕ್ಕಲುಗಳು ಕ್ರಮೇಣ ಜಾಗ ಬಿಟ್ಟು ಹೋದರು. ರಂಗಪ್ಪಯ್ಯನವರ ತಂದೆ ಯಾರೊಬ್ಬರಿಗೂ ಬೇಡವಾಯಿತು. ಇಷ್ಟು ಮಾಡಿ ಅವರಾದರೂ ಸುಖಪಟ್ಟರೋ? ಪಡಬೇಕು ಹೇಗೆ? ಮಾಡಿದ ಪಾಪ ಕರ್ಮ ಬೆನ್ನು ಬಿಟ್ಟಿತೆ? ಕಾಯಿಲೆ, ಸಾಲ, ಸಾವು. ಒಂದಲ್ಲ ನೂರು ಬಗೆಗಳಿಂದ ಹಿಂಸೆಪಟ್ಟರು. ದತ್ತಪ್ಪನವರಿಗೆ ಕೊಡಬೇಕೆಂದಿದ್ದ ಆ ಹುಡುಗಿಯೂ ತೀರಿಕೊಂಡಿತು. ಅವರ ಕಣ್ಣೆದುರಿಗೆ ಅವರ ಗಂಡು ಮಕ್ಕಳು ನರಳಿದರು. ಅವರು ರೋಗದಿಂದ ಕಾಯಿಲೆ ಹಿಡಿದರು. ಮನೆಯೆಂಬುದು ಒಂದು ನರಕವಾಯಿತು. ಪುಣ್ಯಕ್ಕೆ ದತ್ತಪ್ಪನವರ ತಂಗಿ ಆ ವೇಳೆಗೆ ಮನೆಯನ್ನು ಬಂದು ಸೇರಿದರು. ಗಂಡ ತೀರಿಕೊಂಡು ತನಗೆ ಗತಿಯಿಲ್ಲದ್ದಕ್ಕೆ ಬಂದಿರಬೇಕು ಬಂದರು. ಆ ಮನೆಯ ದುಃಖವನ್ನು ಕಂಡರು. ತನ್ನ ಕುಟುಂಬಕ್ಕೆ ಮಾಡಿದ ಅನ್ಯಾಯವೊಂದನ್ನು ಎಣಿಸದೆ ಅಲ್ಲಿನ ಚಾಕರಿ ಮಾಡಿ ಎಷ್ಟಾದರೂ ತಮ್ಮ ಬಳಗ ಎಂದುಕೊಂಡು ತಮ್ಮಿಂದಾಗುವ ಸೇವೆ ಮಾಡಿದರು. ಎಷ್ಟೋ ವರ್ಷಗಳ ಹಿಂದೆ ಆ ಮುದುಕ ಅಮ್ಮನನ್ನು ಕಾಣಲಿಕ್ಕೆ ಹೋದಾಗ ಅವರೆಂದ ಮಾತು ನೆನಪಿಗೆ ಬರುತ್ತದೆ. ಮುತ್ತ, ಎಷ್ಟೆಂದರೂ ಕುಲದವರು ನನ್ನ ಅಪ್ಪನಿಗೆ ಅನ್ಯಾಯ ಮಾಡಿದ್ದರೂ ನನಗೆ ಆಶ್ರಯ ಕೊಟ್ಟಿದ್ದಾರೆ. ಮಾವ ಅನ್ಯಾಯ ಮಾಡಿದನೆಂದು ಅವನ ಈ ಮಕ್ಕಳು ಗತಿಗೋತ್ರವಿಲ್ಲದೆ ನರಳುವಾಗ ನಾನಲ್ಲದೆ ಇನ್ಯಾರು ನೋಡಬೇಕು ಅವನ್ನು? ನನಗೂ ಒಂದು ಆಸೆಯಿದೆ. ಇವುಗಳಲ್ಲಿ ಒಂದಾದರೂ ಬದುಕಿ ಉಳಿದು ಬೆಳೆದು ಮೂಡೋಡಿ ಭೂಮಿಯನ್ನು ಉಳಿಸಿಕೊಂಡೀತೋ ಎಂಬ ಆಸೆ ಎಂಬ ನೆನಪು ನನಗೆ ಚೆನ್ನಾಗಿದೆ. ನಾನು ಅಲ್ಲಿಗೆ ಹೋಗಿ ಬರುವುದು ಈಗ ಕಡಿಮೆ. ಆ ಅಮ್ಮ ನನ್ನು ನೋಡುವುದಕ್ಕೆ ಆಸೆಯಾದರೂ ಹೋಗಿ ಬರುವುದಿಲ್ಲ. ಹಳೆಯ ನೆನಪುಗಳೆಲ್ಲ ಬರುತ್ತವೆ. ಅವರಿಗೂ ಕಣ್ಣೀರು ತಡೆಯುವುದಕ್ಕಾಗುವುದಿಲ್ಲ. ನನಗಂತೂ ಅದಕ್ಕಿಂತ ಮೊದಲೇ ಆಗುವುದಿಲ್ಲ. ಬಹುಕಾಲದ ತನಕ ಆ ಮುದುಕಿ ಆ ಆಸೆ ಇಟ್ಟುಕೊಂಡಿದ್ದರು. ಮಾವ ಸತ್ತ ಮೇಲಾದರೂ ಆ ವರ್ತಮಾನ ಕೇಳಿ ಅನ್ನ ಬಂದಾರು. ಅವರ ಪಾಲಿನ ನೆಲ ಅವರಿಗೆ ಸಿಕ್ಕೀತು ಎಂಬ ಆಸೆ ಹಿಡಿದಿದ್ದರು. ಆದರೆ ಅದು ಬರಿಯ ಕನಸಾಯಿತು. ಅದು ಬಿಡಿ ರಂಗಪ್ಪಯ್ಯ ಮಾಡಿದ ಕಾರುಭಾರಕ್ಕೆ ಅವರ ಸ್ವಂತ ಮನೆ ಅಡಿ ಸಹ ಉಳಿದದ್ದು ಆಶ್ಚರ್ಯವೇ. ದೇವರು ಆ ಮುದುಕಿಯ ಪಾಪ ನೋಡಿ ಆ ಮನೆ ಉಳಿಸಿದನೇ ಹೊರತು ಇನ್ನೊಬ್ಬರ ಪುಣ್ಯದಿಂದಲ್ಲ. ಈಗ ಸರಿ ಶ್ಯಾನುಭಾಗರಿದ್ದಾರೆ, ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದಾರೆ. ಆದರೆ ನೋಡಿ, ಒಬ್ಬರಿಂದಲಾದರೂ ಮೂಡೋಡಿಯ ಭೂಮಿಯನ್ನು ಊರ್ಜಿತಕ್ಕೆ ತರಲಿಕ್ಕಾಯಿತೆ? ಅದರಂಥ ಸ್ವರ್ಗದಂಥ ಭೂಮಿ ಹೀಗೆ ಕಾಡುಪಾಲಾಯಿತಲ್ಲ, ಯಾರಿಗೂ ಇಲ್ಲದೆ ಹಾಳಾಯಿತಲ್ಲ. ಅದನ್ನೆಲ್ಲ ನೆನೆದರೆ ದೇವರ ಆಟದ ಮುಂದೆ ಗೇನುದದ ಮನುಷ್ಯನ ಆಟ ಏನು ಎಂದು ಕಾಣುತ್ತದೆ ಎಂದು ದುಃಖದಿಂದ ಮಾತನಾಡಿದ. ಮಾತಿನ ಸರಣಿಯಲ್ಲಿ ಹೇಳಿದ ಸಂಗತಿಯಲ್ಲಿ ಸಂದುಗುಣಿಸುಗಳು ತಪ್ಪಿರಬಹುದಾದರೆ ಅದಕ್ಕೆ ಅವನ ನೆನಪನ್ನು ದೂರಬೇಕು. ಮೂಡೋಡಿಯ ಮನೆಯನ್ನು ಕುರಿತು, ಸಣ್ಣ ಧನಿಗಳನ್ನು ಕುರಿತು, ಅವರ ತಂಗಿಯನ್ನು ಕುರಿತು ಮುತ್ತಯ್ಯ ಗೌಡನ ಎದೆಯಲ್ಲಿ ತುಂಬಿದ್ದ ಭಕ್ತಿ ಅಭಿಮಾನಗಳು ಮಾತ್ರ ಅಚ್ಚಳಿಯದ ಯಾರಿಗೂ ಕಾಣಿಸಬೇಕು. ಅದನ್ನು ಕೇಳುತ್ತಿದ್ದ ಶಂಕರನಿಗೆ ತನ್ನ ಕುಲದ ಪೂರ್ವದ ಬಾಂಧವ್ಯ, ಸಂಬಂಧ ಇವುಗಳ ಸೆರಗು ಸ್ಪಷ್ಟವಾಗಿ ತಿಳಿಯಲಿಲ್ಲ. ಆದರೂ ತನ್ನ ಕುಲದ ಕೀರ್ತಿಗೆ ಯಾವುದೋ ಒಂದು ರಾಹು ಆವರಿಸಿ ಅದನ್ನು ಮಸುಕುಗೊಳಿಸಿತೆಂದು, ತನ್ನ ಅಜ್ಜ ಅತಿ ಹೆಚ್ಚಿನ ಅನ್ಯಾಯಕ್ಕೆ ಗುರಿಯಾದ ನಿರಪರಾಧಿಯೆಂದು ತಾನು ಹೆಮ್ಮೆಪಡಬಹುದಾದ ಶೀಲ ಹಿರಿಮೆಗಳು ಆ ಮುತ್ತಜ್ಜನಲ್ಲಿ ಇದ್ದುವೆಂದು ಅವನ ಮನಸ್ಸಿಗೆ ಹೊಳೆಯಿತು. ಮೈ ಮುಖವೆಲ್ಲ ಗೌಡನ ಮಾತುಗಳನ್ನು ಕೇಳಿ ಬೆಚ್ಚಗೆ ಬೇಯತೊಡಗಿತು. ಮುದಿ ಮುತ್ತಯ್ಯಗೌಡ ಹಲವಾರು ಸಂಗತಿಗಳನ್ನು ಹೇಳಿದರೂ ಎಳಚಿತ್ತಾಯರ ಗಮನ ಹೋದುದು ಅಲ್ಲಿನ ಮಾನವೀ ಸಂಬಂಧಗಳಿಗಲ್ಲ.
ಮೂಡೋಡಿ ಭೂಮಿಯ ಕಡೆಗೆ ಮಾತ್ರ. ಆದುದರಿಂದ ಅವರೆಂದರು, ಈಗ ಮಡೋಡಿ ಭೂಮಿಯ ಕಥೆ ಹಾಗೋ, ಅದು ರಂಗರಾಯರ ಕುಟುಂಬಕ್ಕೇನೇ ಸಂಬಂಧಪಟ್ಟದ್ದು, ರಂಗರಾಯರಿಗೆ ಅದನ್ನು ಮಾಡಿಕೊಳ್ಳಬಹುದಿತ್ತು. ಅವರೇ ಎಷ್ಟೋ ಸಾರಿ ಅಂದದ್ದುಂಟು ಬರಿಯ ಕಂದಾಯಕ್ಕೆ ಆ ಜಮೀನು ಯಾರಿಗೂ ಸಿಗಬಹುದೆಂದು. ಅಂದಿದ್ದೆ ರಂಗರಾಯರೇ ನೀವೇ ಮಾಡಿಕೊಳ್ಳಿ ಎಂದು. ನಾನ್ ಕೊಳ್ಳಬಾರದೆ ಅದನ್ನು ಎಂದರೆ ಅವರ ಅಭಿಪ್ರಾಯ ಬೇರೆಯೇ, ಯಾರು ಮಾಡಿಕೊಂಡರೂ ಫಲವಿಲ್ಲ ಎನ್ನುತ್ತಾರೆ ಅವರು. ನಿಮ್ಗೆ.